ಎಲ್ಲರಿಗೂ ನಮಸ್ತೆ. ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ವೈಕುಂಠ ಏಕಾದಶಿ ವೃತ್ತಿ, ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಈ ಸಮಸ್ಯೆಗಳಿಗೆ ಈ ದಿನ ಯಾವ ಪರಿಹಾರ ಒಳ್ಳೆಯದು? ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಏಕಾದಶಿಯನ್ನು ಜನವರಿ ಹತ್ತರಂದು ಆಚರಿಸಲಾಗುವುದು. ಈ ದಿನ ಉಪವಾಸವಿದ್ದು ಶ್ರೀ ವಿಷ್ಣು ಸ್ಮರಣೆ ಮಾಡುತ್ತಾ ವೈಕುಂಠ ಏಕಾದಶಿ ಆಚರಣೆ ಮಾಡುತ್ತಾರೆ. ಆರ್ಥಿಕ ಸಮಸ್ಯೆ ನಿವಾರಣೆಗೆ ಏಕಾದಶಿಯ ಪರಿಹಾರ. ವೈಕುಂಠ ಏಕಾದಶಿಯಂದು ದಾನವನ್ನು ಮಾಡಿ. ಅಗತ್ಯವಿರುವವರಿಗೆ ವಸ್ತ್ರ ಆಹಾರಗಳನ್ನು ದಾನವನ್ನಾಗಿ ನೀಡಿ. ಇನ್ನು ಶ್ರೀ ವಿಷ್ಣುವಿನ ಜೊತೆಗೆ ಲಕ್ಷ್ಮಿಯನ್ನು ಆರಾಧಿಸಿ. ಶುಕ್ರವಾರದ ದಿನವೇ ಏಕಾದಶಿ ಕೂಡ ಬಂದಿರುವುದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಇಂದು ಶ್ರೇಷ್ಠ ದಿನವಾಗಿದೆ. ಲಕ್ಷ್ಮಿಯನ್ನು ಸಂಜೆ ಹೊತ್ತಿನಲ್ಲಿ ತುಪ್ಪದ ದೀಪ ಹಚ್ಚಿ ಆರಾಧನೆ ಮಾಡಿ. ಹೀಗೆ ಮಾಡುವುದರಿಂದ ವ್ಯಾಪಾರದಲ್ಲಿನ ಸವಾಲು ದೂರವಾಗುವುದು. ಶ್ರೀ ವಿಷ್ಣುವಿನ ಕೃಪೆಯಿಂದ ಆರ್ಥಿಕ ಸಂಕಷ್ಟಗಳಿಂದ ಹೊರಬರಲು ಸಾಧ್ಯವಾಗುತ್ತದೆ. ವೃತ್ತಿ ಬದುಕಿನಲ್ಲಿ ಪ್ರಗತಿ ಸಾಧಿಸಲು ವೃತ್ತಿ ಬದುಕಿನಲ್ಲಿ ಪ್ರಗತಿ ತುಂಬನೇ ಮುಖ್ಯ. ವೃತ್ತಿ ಬದುಕಿನಲ್ಲಿ ಏರಿಳಿತವಿದ್ದರೆ ಮಾನಸಿಕ ಒತ್ತಡ ಹೆಚ್ಚಾಗುವುದು, ಆರ್ಥಿಕ ಅಭದ್ರತೆ ಕಾಪಾಡುವುದು. ಅದೇ ವೃತ್ತಿ ಬದುಕಿನ ಪ್ರಗತಿ ನಮ್ಮ ಬದುಕನ್ನು ಸುಧಾರಿಸುತ್ತದೆ. ವೃತ್ತಿ ಬದುಕಿನ ಸವಾಲುಗಳು ದೂರವಾಗಲು ವೈಕುಂಠ ಏಕಾದಶಿಯಂದು ಹಳದಿ ಬಣ್ಣದ ವಸ್ತ್ರ ಧರಿಸಿ ಶ್ರೀ ವಿಷ್ಣುವಿಗೆ ತುಪ್ಪದ ದೀಪ ಹಚ್ಚಿ ಮಂತ್ರಗಳನ್ನು ಪಠಿಸುತ್ತಾ ಶ್ರೀ ವಿಷ್ಣುವಿನ ಆರಾಧನೆ ಮಾಡಿ. ಮನೆಯ ನೆಮ್ಮದಿಗಾಗಿ ವೈಕುಂಠ ಏಕಾದಶಿಯಂದು ಮನೆಯ ಮುಂದೆ ತುಳಸಿ ಗಿಡ ನೆಟ್ಟು ಅದನ್ನು ಆರೈಕೆ ಮಾಡಿ. ಇದರಿಂದ ಮನೆಯಲ್ಲಿ ಧನಾತ್ಮಕ ವಾತಾವರಣ ಇರುತ್ತದೆ. ಮನೆಯಲ್ಲಿ ನೆಮ್ಮದಿ ಇರಲಿದೆ. ಸಂಬಂಧಗಳಲ್ಲಿನ ಭಿನ್ನಾಭಿಪ್ರಾಯ ಬಗೆಹರಿಯುತ್ತದೆ. ಈ ಮಂತ್ರಗಳ ಪಠಣೆ ಮಾಡಿ. ವಿಷ್ಣು ಮೂಲಮಂತ್ರ ಓಂ ನಮೋ ನಾರಾಯಣಾಯವ. ವಿಷ್ಣು ಗಾಯತ್ರಿ ಮಂತ್ರ ಓಂ ನಾರಾಯಣಯೇ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ವಿಷ್ಣು ಶಾಂತಕಾರಂ ಮಂತ್ರ ಶಾಂತಕಾರಂ ಭುಜಗಯನಂ ಪದ್ಮನಾಭಂ ಸುರೇಶಂ ವಿಶ್ವಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮಕಾಂತಂ ಕಮಲಾನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶ್ರೀ ವಿಷ್ಣು ಮಂತ್ರ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವೀಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಓಂ ನಮೋ ನಾರಾಯಣಾಯ ನಮಃ. ಧನ್ಯವಾದಗಳು.